ಎಲ್ಲರಿಗೂ ನಮಸ್ತೆ. ಶ್ರೀ ಕಲ್ಕಿ ಶರಣಂ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಶ್ರೀ ಕಲ್ಕಿ ಗುರುಕುಲಕ್ಕೆ ಸ್ವಾಗತ. ಈಗ ಶ್ರೀ ಕಲ್ಕಿಯನ್ನ ಆವಾಹನೆ ಮಾಡೋಣ, ಕಲ್ಕಿಯ ಆಶೀರ್ವಾದ ಕೂಡ ಪಡ್ಕೊಳ್ಳೋಣ. ಅದಾದ ನಂತರ ಈ ಕಾರ್ಯಕ್ರಮವನ್ನ ನಾವು ಶುರು ಮಾಡೋಣ. ಈಗ ನಾವು ಮೂಲ ಮಂತ್ರವನ್ನ ಜಪ ಮಾಡೋಣ.
ಶಿಷ್ಟಜನಾವನ ದುಷ್ಟಹರ ಖಗತುರಗೋತಮ ವಾಹನತೆ ಕಲ್ಕಿ ರೂಪ ಪರಿಪಾಲಯ ಮಾಂ ಭಕ್ತಂ ತೇ ಪರಿಪಾಲಯ ಮಾಂ. ಶಿಷ್ಟಜನಾವನ ದುಷ್ಟಹರ ಖಗತುರಗೋತಮ ವಾಹನತೆ ಕಲ್ಕಿ ರೂಪ ಪರಿಪಾಲಯ ಮಾಂ ಭಕ್ತಂ ತೇ ಪರಿಪಾಲಯ ಮಾಂ. ಶಿಷ್ಟಜನಾವನ ದುಷ್ಟಹರ ಖಗತುರಗೋತಮ ವಾಹನತೆ ಕಲ್ಕಿ ರೂಪ ಪರಿಪಾಲಯ ಮಾಂ ಭಕ್ತಂ ತೇ ಪರಿಪಾಲಯ ಮಾಂ.
ಪ್ರಪಂಚಾದ್ಯಂತ ಇವತ್ತು ಸಾವಿರಾರು ಭಕ್ತರಿಗೆ ಶ್ರೀ ಕಲ್ಕಿ ತಮ್ಮ ಪವಾಡಗಳನ್ನ ಪ್ರತಿದಿನ ಕೊಡ್ತಾ ಬರ್ತಾ ಇದ್ದಾರೆ. ಅಂತ ಒಂದು ಪವಾಡ ಈಗ ನಾವು ನೋಡಕ್ಕೆ ಹೋಗೋಣ. ಆದ್ರೆ ಶ್ರೀ ಭಗವಾನ್ ಹೇಳ್ತಾರೆ, ಈ ಎಲ್ಲ ಪವಾಡಗಳು ಕೂಡ ಯಾವ ಒಂದು ಸಿದ್ಧಾಂತಗಳನ್ನ ಉಲ್ಲಂಘಿಸುತ್ತಿಲ್ಲ, ಆದ್ರೆ ಈ ಎಲ್ಲ ಪವಾಡಗಳು ಒಂದು ಉನ್ನತ ಸಿದ್ಧಾಂತವನ್ನ ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪವಾಡಗಳ ಉದ್ದೇಶ ಏನಂತಂದ್ರೆ, ಯಾವಾಗ ನಮಗೆ ಈ ಪವಾಡಗಳನ್ನ ನಾವು ಅನುಭವಿಸ್ತೀವೋ, ನಾವು ಮನಸ್ಸಿನ ಹಿಡಿತದಿಂದ ನಾವು ಹೊರಗಡೆ ಬರಕ್ಕೆ ಸಾಧ್ಯ ಆಗತ್ತೆ. ಒಬ್ಬ ಭಕ್ತರ ಮನೆಯಲ್ಲಿ ಎರಡು ರೀತಿಯಾದ ಕುಂಕುಮವನ್ನು ಪ್ರತ್ಯಕ್ಷ ಆಗಿರುವಂತ ಪವಾಡವನ್ನ ಈಗ ನಾವು ನೋಡೋಣ. ಈಗ ನಾವು ಒಂದು ಟೀಚಿಂಗ್ ವಿಡಿಯೋ ನೋಡೋಣ, a minute with Shri Bhagavan.
Belief leads to creation.
I maintain that uh, you create your own God. The Christian is creating his God. The Muslim is creating his God. The Jew is God. The Hindu is God. That's why I say you create your own God. Like, for example, you take the Christian uh, stigmata. So uh, the stigmata very often happens in the palm. But the recent research uh, shows that uh, the nails were put on the wrist. But since most Christians believe that it was put on the palms, the stigmata very often happens there. So more than the actual fact, what is important is your belief. So in that sense, you're creating God. So you can say God has moved the stigmata onto your palms.
So that's what the whole thing is. So God himself is very flexible. He, he is ready for anything, no? That freedom is man's. And that's why I want him to create a friendly, personal God. That's the key thing.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ ನಂಬಿಕೆಗಳು ಸೃಷ್ಟಿಯಾಗತ್ತೆ ಅಂತ. ಅದಕ್ಕೆ ಶ್ರೀ ಭಗವಾನ್ ಹೇಳ್ತಿದ್ದಾರೆ ನಿಮ್ಮ ದೇವರನ್ನ ನೀವು ಸೃಷ್ಟಿ ಮಾಡಿ ಅಂತ. ಕ್ರೈಸ್ತರು ಅವರ ದೇವರನ್ನ ಸೃಷ್ಟಿ ಮಾಡ್ತಿದ್ದಾರೆ, ಮುಸಲ್ಮಾನರು ಅವರ ದೇವರನ್ನ ಅವರು ಸೃಷ್ಟಿ ಮಾಡ್ತಿದ್ದಾರೆ, ಜ್ಯೂ ಮತದವರು ಅವರ ದೇವರನ್ನ ಅವ್ರು ಸೃಷ್ಟಿ ಮಾಡ್ತಿದ್ದಾರೆ, ಹಿಂದೂ ಮತಗಳು ಕೂಡ ಅವರ ದೇವರನ್ನ ಅವರು ಸೃಷ್ಟಿ ಮಾಡ್ಬೇಕು. ಉದಾಹರಣೆಗೆ ತಗೊಂಡ್ರೆ ಕ್ರಿಶ್ಚಿಯನ್ ಮತದಲ್ಲಿ ಸ್ಟಿಗ್ಮಾತ ರೀಸೆಂಟ್ ರಿಸರ್ಚ್ ಅಲ್ಲಿ ಗೊತ್ತಾಗತ್ತೆ ಏನಂತಂದ್ರೆ ಈ ಸ್ಟಿಗ್ಮಾತ ಎಲ್ಲಿ ಆಗತ್ತೆ ಅಂದ್ರೆ ಕೈಗಳಲ್ಲಿ ಆಗತ್ತೆ. ಅಂದ್ರೆ ಹೇಗೆ ಕ್ರೈಸ್ತರನ್ನ ಹೇಗೆ ಅವರನ್ನ ಮೊಳೆ ಹಾಕಿ ಅವರನ್ನ ಕ್ರೂಸಿಫೈ ಮಾಡಿದ್ರು, ಹಾಗೆ ಈ ರೀತಿ ಯಾರೆಲ್ಲ ಕ್ರೈಸ್ತ ಮತವನ್ನ ಬಿಲೀವ್ ಮಾಡ್ತಾರೋ ಅಂತವ್ರಿಗೆ ಈ ಸ್ಟಿಗ್ಮಾತ ಅನ್ನೋದು ಕೈಗಳಲ್ಲಿ ಆ ಮಾರ್ಕ್ಸ್ ಅನ್ನೋದು ಕಾಣಿಸುತ್ತೆ. ಸೊ ಇಲ್ಲಿ ನಾವು ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ ನಮ್ಮ ನಂಬಿಕೆಗಳು ಏನಿದೆಯೋ ಆ ರೀತಿನೇ ಆಗತ್ತೆ. ಆವಾಗ ನಿಮ್ಮ ದೇವರನ್ನ ನೀವು ಸೃಷ್ಟಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾವಾಗ ಕ್ರೈಸ್ತ ಮತರು ಅವರು ಆ ರೀತಿ ನಂಬುತ್ತಾ ಇದ್ದಾರೋ ಜೀಸಸ್ ಅನ್ನ, ಆ ಸ್ಟಿಗ್ಮಾತ ಅನ್ನೋದು ಅವರ ಒಂದು ಕೈಗಳಲ್ಲಿ ಬರುತ್ತೆ. ಸೊ ದೇವರು ಕಂಪ್ಲೀಟ್ ಆಗಿ ಫ್ಲೆಕ್ಸಿಬಲ್ ಆಗಿದ್ದಾರೆ, ಅವ್ರು ಯಾವ್ದನ್ನ ಬೇಕಾದ್ರೂ ರೆಡಿ ಇದ್ದಾರೆ ಕೊಡೋದಕ್ಕೆ. ಆದ್ರೆ ಸ್ವತಂತ್ರತೆ ಅನ್ನೋದು ಮನುಷ್ಯನಲ್ಲಿದೆ. ಸೊ ನಾವು ಯಾವ ರೀತಿಯಾದ ದೇವರನ್ನ ಸೃಷ್ಟಿ ಮಾಡ್ಕೊಳ್ತೀವೋ ನಮ್ಮ ವೈಯಕ್ತಿಕ ದೇವರು ಅದು ನಮ್ಮ ಕೈಯಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ವೈಯಕ್ತಿಕ ದೇವರನ್ನ ನಾವು ಸೃಷ್ಟಿ ಮಾಡ್ಕೊಳ್ಳೋದೇ ಕೀಲು ಕೈ ಅಂತ ಹೇಳ್ತಿದ್ದಾರೆ. That is the important thing ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, the way of enlightened one.
The awakened one lives, the unawakened one exists.
ಒಬ್ಬ ಮುಕ್ತನು ಜೀವಿಸ್ತಾನೆ, ಮುಕ್ತಿ ಹೊಂದಿಲ್ದೇ ಇರೋವನು ಉಳಿವಿಗಾಗಿ ಜೀವಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಮುಕ್ತನಿಗೆ ಮನಸ್ಸು ಅನ್ನೋ ಒಂದು ಹಸ್ತಕ್ಷೇಪ ಇರಲ್ಲ, ಆ ಇಂಟರ್ಫಿಯರೆನ್ಸ್ ಆಫ್ ಮೈಂಡ್ ಅನ್ನೋದು ಇರೋದಿಲ್ಲ. ಅದಕ್ಕೆ ಅವನು ಗತಕ್ಕೆ ಭವಿಷ್ಯಕ್ಕೆ ಇದ್ಯಾವುದೂ ಇರೋದಿಲ್ಲ ಅವನಿಗೆ. ಅವನು ಏನಿದೆಯೋ ಅದನ್ನ ಅನುಭವಿಸ್ತಾ ಇರ್ತಾನೆ, ಎಂಜಾಯ್ ಮಾಡ್ತಿರ್ತಾನೆ. ಅದು ವಾಕಿಂಗ್ ಆಗಿರ್ಬೋದು, ಅದು ತಿನ್ನೋದಾಗಿರ್ಬೋದು, ಅದು ಕುಡಿಯೋದಾಗಿರ್ಬೋದು, ಎಲ್ಲವನ್ನ ಅನುಭವಿಸ್ತಾನೆ. ಆದ್ರೆ ಮುಕ್ತಿ ಹೊಂದಿಲ್ದೇ ಇರೋವನಿಗೆ ಮನಸ್ಸನ್ನೋದಿರತ್ತೆ. ಸೊ ಅವನಿಗೆ ಎಲ್ಲ ರೀತಿಯಾದ ಹಸ್ತಕ್ಷೇಪ ಇರುತ್ತೆ, ಇಂಟರ್ಫಿಯರಿಂಗ್ ಇರುತ್ತೆ, ತಿರಸ್ಕಾರ ಮಾಡೋದಿರುತ್ತೆ, ಕಮೆಂಟ್ ಮಾಡೋದಿರುತ್ತೆ. ಅವನು ಯಾವುದನ್ನ ಅನುಭವಿಸೋದಿಲ್ಲ. ಅವನು ಜಸ್ಟ್ ಉಳಿವಿಗಾಗಿ ಬದುಕ್ತಾ ಇರ್ತಾನೆ ಅಷ್ಟೇ. ಯಾವಾಗ ನಾವು ಜೀವಿಸೋದಿಲ್ವೋ ಆವಾಗ ಏನಾಗತ್ತೆ, ಜೀವನ ಬೋರ್ ಆಗತ್ತೆ, ಯಾವುದರ ಮೇಲೆ ಒಂದು ಅರ್ಥ ಅನ್ನೋದಿರೋದಿಲ್ಲ. ಸೊ ಶ್ರೀ ಅಮ್ಮ ಭಗವಾನ್ ಏನ್ ಮಾಡ್ತಾರೆ, ಇವತ್ತು ನಿಮ್ಮ ಉಳಿವಿನಿಂದ ಜೀವಿಸುವಂತ ಮಾರ್ಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಫ್ರಮ್ ಎಕ್ಸಿಸ್ಟಿಂಗ್ ಟು ಲಿವಿಂಗ್ ಅನ್ನೋದು ನಿಮಗೆ ಆಗತ್ತೆ, ಆ ಪ್ರಯಾಣ ಆಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, timeless insights.
A complete education system should cater to both the needs of survival and the joys of living. Sri Bhagwan.
ಇಲ್ಲಿ ಹೇಳ್ತಾ ಇದ್ದಾರೆ, a complete education system should cater to both needs of survival and the joys of life living ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸಂಪೂರ್ಣ ಶಿಕ್ಷ ಶಿಕ್ಷಣವು ವ್ಯವಸ್ಥೆಯ ಬದುಕುಳಿಯುವ ಅಗತ್ಯಗಳನ್ನು ಮತ್ತು ಜೀವನದ ಸಂತೋಷಗಳನ್ನು ಪೂರೈಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅರ್ಥ ಏನಂದ್ರೆ, ಇವತ್ತು ನಮ್ಮ ಒಂದು ಇಲ್ಲಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, ಇಡೀ ಪ್ರಪಂಚದಲ್ಲಿ ನಮ್ಮ ಶಿಕ್ಷಣ ಅಷ್ಟೊಂದು ಚೆನ್ನಾಗಿಲ್ಲ, ಪ್ರಾಪರ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತು ನೀವು ಒಂದು ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಕೆಲವು ಸ್ಕೂಲ್ಸ್ ಅನ್ನ ತಗೊಳ್ಳಿ, ಇಲ್ಲ ಇಂಡಿಯಾದಲ್ಲಿ ತಗೊಳ್ಳಿ, ಅವರು ಹೇಳ್ಕೊಳ್ತಿರುವಂತ ಪಾಠಗಳು ಸರಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಮಕ್ಕಳು ನ್ಯಾಚುರಲ್ ಆಗಿ ಹೇಗೆ ಬೆಳಿಬೇಕು ಹಾಗೆ ಬೆಳೀತಾ ಇಲ್ಲ. ಈಗ ಈ ಎಜುಕೇಶನಲ್ ಸಿಸ್ಟಮ್ ಅನ್ನ ತಗೊಂಡ್ರೆ ಈ ಮ್ಯಾಥಮೆಟಿಕ್ಸ್ ಅನ್ನ ಹೇಗೆ ಕಲಿಸ್ಕೊಡ್ತಾ ಇದ್ದಾರೆ, ಹಿಸ್ಟ್ರಿಯನ್ನ ಹೇಗೆ ಕಲಿಸ್ಕೊಡ್ತಾ ಇದ್ದಾರೆ, ಮತ್ತು ಕ್ಲಾಸ್ ರೂಮ್ಸ್ ಹೇಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಇದ್ಯಾವುದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ ಮಾತ್ರ ಅಲ್ಲ, ಒಂದು ಶಿಕ್ಷಕ, ಒಂದು ಟೀಚರ್ ಕೂಡ ಯಾವ ರೀತಿಯಲ್ಲಿ ಬಿಹೇವ್ ಮಾಡ್ಬೇಕು ಮಕ್ಕಳ ಹತ್ರ ಆ ರೀತಿ ಮಾಡ್ತಾ ಇಲ್ಲ. ಅವರು ಸರಿಯಾಗಿ ಪ್ರಾಪರ್ ಆಗಿ ಬಿಹೇವ್ ಮಾಡದೇ ಇರೋದ್ರಿಂದನೇ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಮಾಡರ್ನ್ ಎಜುಕೇಶನಲ್ ಸಿಸ್ಟಮು ಮಕ್ಕಳನ್ನ ಬೆಳೆಯೋದಕ್ಕೆ ಸಹಾಯ ಮಾಡೋದು ಬದಲಾಗಿ ಅದು ಅವರನ್ನ ಹಾಳು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಏನಾಗೋಗಿದೆ, ಶಿಕ್ಷಣನೇ ಸರಿ ಇಲ್ಲದೆ ಇದ್ದಾಗ ಸಮಾಜ ಹೇಗ್ ಚೆನ್ನಾಗಿರುತ್ತೆ? ಈ ಎಜುಕೇಶನಲ್ ಸಿಸ್ಟಮ್ ಯಾವ್ದ್ರ ಮೇಲೆ ಆಧಾರ ಪಟ್ಟಿದೆ ಅಂದ್ರೆ ಕಾಂಪಿಟೇಷನ್ ಮೇಲೆ ಮತ್ತು ಬರೀ ಅವರ ಒಂದು ಉಳಿವಿಗಾಗಿ ಮಾತ್ರನೇ ಫೋಕಸ್ ಮಾಡಿದೆ. ಉದಾಹರಣೆಗೆ ತಗೊಂಡ್ರೆ, ನೀನ್ ಕ್ಲಾಸಲ್ಲಿ ಟಾಪರ್ ಬಂದ್ರೆ ಸಾಕು, ನೀನ್ ಫಸ್ಟ್ ಕ್ಲಾಸ್ ಇದ್ರೆ ಸಾಕು, ಅಷ್ಟೇ ಎಜುಕೇಶನಲ್ ಸಿಸ್ಟಮು ಫೋಕಸ್ ಮಾಡ್ತಿರೋದು. ಯಾವ ಒಂದು ವಿದ್ಯಾಭ್ಯಾಸ ಕೊಡ್ಬೇಕಂತಿಲ್ಲ, ಬರೀ ರ್ಯಾಟ್ ರೇಸಲ್ಲಿ ನೀನ್ ಹೇಗೆ ಫಸ್ಟ್ ಬರ್ತೀಯಾ ಅದನ್ ಮಾತ್ರನೇ ಫೋಕಸ್ ಮಾಡ್ತಾ ಇದೆ. ಸೊ ನೀನು ಕಂಪನಿಲಿ ಹೇಗೆ ಕೆಲಸ ಮಾಡ್ತಾ ಇದೀಯಾ, ಎಷ್ಟು ಹಣ ಸಂಪಾದನೆ ಮಾಡ್ತಿದ್ಯಾ ಅಷ್ಟೇ ಬೇಕು, ಯಾವ ಒಂದು ಟೀಚಿಂಗ್ ಬೇಡ. ಇವತ್ತು ನೀನು ಲೈಫನ್ನ ಎಂಜಾಯ್ ಮಾಡ್ತಾ ಇದೀಯಾ, ಹೇಗೆ ಎಂಜಾಯ್ ಮಾಡ್ಬೇಕು, ನಿನ್ನ ಪ್ರಾಬ್ಲಮ್ಸ್ ಅನ್ನ ಹೇಗೆ ನೀನ್ ಹ್ಯಾಂಡಲ್ ಮಾಡ್ಬೇಕು, ಫೇಲ್ಯೂರ್ಸ್ ಬಂದಾಗ ಅದನ್ನ ಹೇಗೆ ಫೇಸ್ ಮಾಡ್ಬೇಕು, ಇದು ಯಾವುದನ್ನು ಹೇಳ್ಕೊಡ್ತಾ ಇಲ್ಲ ನಮ್ಗೆ. ಹೇಗೆ ಬದುಕ್ಬೇಕನ್ನೋದು ಕೂಡ ನಮ್ಗೆ ಹೇಳ್ಕೊಡ್ತಾ ಇಲ್ಲ. ಸೊ ಇದು ಈ ಟೀಚಿಂಗಿನ ಅರ್ಥ. ಸೊ ಇವತ್ತು ಈ ಎಜುಕೇಶನ್ ಸಿಸ್ಟಮ್ ಅಂದ್ರೇನೆ ನಮ್ಮ ಉಳಿವಿಗೆ ಅದು ಹೇಳ್ಕೊಡ್ಬೇಕು ಮತ್ತು ಹೇಗೆ ಹ್ಯಾಪಿಯಾಗಿರೋದು ಅದನ್ನ ಕೂಡ ಹೇಳ್ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಶ್ರೀ ಭಗವಾನ್ಸ್ ಕೋಟ್ಸ್.
Controlling you, there would be opposites. As perfect and imperfect, good and bad, right and wrong. Sri Bhagavan.
ಇಲ್ಲಿ ಮೊದಲನೆಯ ಒಂದು ಜ್ಞಾನ ಏನಂದ್ರೆ, where there is division of I and you, all problem start starts ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವಾಗ ನಾನು ನೀನು ಅನ್ನೋ ವಿಭಜನೆ ಇರುತ್ತೋ ಎಲ್ಲ ಸಮಸ್ಯೆಗಳು ಆರಂಭ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಸಮಸ್ಯೆಗಳು ಎಲ್ಲಿದೆ? ಒಂದು ವ್ಯಕ್ತಿಯಲ್ಲಿದೆ, ಕುಟುಂಬದಲ್ಲಿದೆ, ಸಮಾಜದಲ್ಲಿದೆ, ಒಂದು ಕಮ್ಯುನಿಟಿಯಲ್ಲಿದೆ, ಇಲ್ಲ ಪ್ರಪಂಚದಲ್ಲಿದೆ. ಇದೆಲ್ಲ ಯಾವುದ್ರಿಂದ? ನಾನು ಅನ್ನೋ ಭಾವನೆಯಿಂದ. ಈ ಸೆಲ್ಫ್ ಅನ್ನೋದು ಇದು ಸೆನ್ಸ್ ಆಫ್ ಒಂದು ಸಪರೇಟ್ ಎಕ್ಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಾನು ಬೇರೆ ನೀನು ಬೇರೆ ಅನ್ನೋ ಫೀಲಿಂಗ್ ಇದೆಯಲ್ವಾ, ಅದೇ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸೊ ಈ ನಾನು ಅನ್ನೋ ಫೀಲಿಂಗ್ ಇದೆ ಅಲ್ವಾ, ಇದೇ ತುಂಬಾ ಭಯ ಕೊಡುತ್ತೆ. ನಾನೇನ್ ಆಗ್ಬಿಡ್ತೀನೇನೋ, ನನಗೆ ಒಳ್ಳೇದಾಗತ್ತಾ ಇಲ್ವಾ ಅನ್ನೋದು ಯಾವಾಗ್ಲೂ ಒಂದು ಭಯದಲ್ಲಿರುತ್ತೆ. ಸೊ ಅದರಿಂದ ಎಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗತ್ತೆ.
ಅದಕ್ಕೆ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ಯಾವಾಗ ಈ ನಾನು ಅನ್ನೋದು ಹೊಟ್ಟೋಗುತ್ತೋ ಆಗ ಮುಕ್ತಿ ಅನ್ನೋದು ಬರುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಮೊದಲನೇ ಟೀಚಿಂಗು. ಇದೇ ವಿಡಿಯೋದಲ್ಲಿ ಇನ್ನೊಂದು ಟೀಚಿಂಗ್ ಇದೆ. As long as is thought is controlling you, there would be opposite as perfect, imperfect, good, bad, right, wrong ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಆಲೋಚನೆಯ ಒಂದು ಸ್ವಭಾವ ಏನಂದ್ರೆ ಡಿವಿಸಿವ್, ಅಂದ್ರೆ ಯಾವಾಗ್ಲೂ ಕೂಡ ಇದು ಒಂದು ಆಪೋಸಿಟ್ ಸ್ಟ್ಯಾಂಡ್ ಅನ್ನ ತಗೊಳುತ್ತೆ. ಯಾವಾಗ ತನಕ ಈ ಆಲೋಚನೆ ಅನ್ನೋದು ಕಂಟ್ರೋಲ್ ಮಾಡ್ತಾ ಇರುತ್ತೋ ಆವಾಗ ಏನಾಗತ್ತೆ, ಪರ್ಫೆಕ್ಟ್ ಆಗಿರುತ್ತೆ, ಇಂಪರ್ಫೆಕ್ಟ್ ಅಂತ ಹೇಳುತ್ತೆ, ಒಳ್ಳೇದು ಅಂತ ಹೇಳುತ್ತೆ, ಕೆಟ್ಟದು ಅಂತ ಹೇಳುತ್ತೆ, ಸರಿ ಅನ್ನತ್ತೆ, ತಪ್ಪು ಅಂತ ಹೇಳುತ್ತೆ. ಸಪೋಸ್ ಈಗ ನೀವು ಒಂದು ಲ್ಯಾಂಡ್ ಅನ್ನ ಸೆಲ್ ಮಾಡ್ಬೇಕು ಅಂತ ಅನ್ಕೊಂಡ್ರಿ, ಒಂದು ಮನಸ್ಸು ಹೇಳುತ್ತೆ ಸೇಲ್ ಮಾಡ್ಬಿಡು ಅಂತ, ಇನ್ನೊಂದ್ ಮನಸ್ಸು ಹೇಳುತ್ತೆ ಬೇಡ ಬೇಡ ಈಗ್ಲೇ ಮಾಡ್ಬೇಡ, it is not right time ಅಂತ ಹೇಳುತ್ತೆ. ಸೊ ಈ ಮನಸ್ಸು ಏನ್ ಮಾಡ್ತಿರುತ್ತೆ, ಯಾವಾಗ್ಲೂ ಒಂದು ವಿಭಜನೆ ಅನ್ನೋದು ಮಾಡ್ತಿರುತ್ತೆ, ಪರ್ಫೆಕ್ಟು, ಇಂಪರ್ಫೆಕ್ಟು, ಗುಡ್ಡು, ಬ್ಯಾಡ್, ಸರಿ ತಪ್ಪು ಅಂತ. ಸೊ ತನ್ನ ಒಂದು ಉಳಿವಿಗಾಗಿ ಇದು ಯಾವಾಗ್ಲೂ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಹೇಗೆ ಕಂಟ್ರೋಲ್ ಮಾಡುತ್ತೆ? ವಿಭಜನೆಯನ್ನ ಮಾಡ್ತಾ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ವಿಡಿಯೋ ನೋಡೋಣ, do you know.
Shri Bhagavan, I am so passionate about enlightenment. In this journey towards enlightenment, I am ready to go beyond to progress. Please guide me, what should I do?
If you stop trying to go beyond your limitations and try to progress, you are enlightened.
ಇಲ್ಲಿ ಶ್ರೀ ಭಗವಾನರನ್ನ ಒಬ್ರು ಜಿಜ್ಞಾಸಿ ಕೇಳ್ತಾ ಇದ್ದಾರೆ, ಭಗವಾನ್ ನನಗೆ ಮುಕ್ತಿ ಪಡ್ಕೋಬೇಕಂದ್ರೆ ತುಂಬಾ ತಪನೆ ಇದೆ, ಈ ಒಂದು ಪ್ರಯಾಣದಲ್ಲಿ ನಾನು ಎಲ್ಲಿ ತನಕ ಬೇಕಾದ್ರೂ ಪ್ರಯತ್ನ ಮಾಡ್ತೀನಿ, ಪ್ಲೀಸ್ ನನ್ಗೆ ಗೈಡ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಶ್ರೀ ಭಗವಾನ್ ಹೇಳ್ತಿದ್ದಾರೆ, ಯಾವಾಗ ನೀನು ಮುಕ್ತಿಯನ್ನ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡೋದು ನಿಲ್ಲಿಸ್ತೀಯೋ, ಆ ಪ್ರೋಗ್ರೆಸ್ ಆಗೋದಕ್ಕೆ ನಿಲ್ಲಿಸ್ತೀಯೋ, ಆವಾಗ್ಲೇ ನಿನ್ಗೆ ಮುಕ್ತಿ ಬರುತ್ತೆ, you are enlightened ಅಂತ ಹೇಳ್ತಿದ್ದಾರೆ. ಅಲ್ಲೇ ನೀನು ಮುಕ್ತರಾಗ್ಬಿಡ್ತೀಯಾ ಅಂತ ಹೇಳ್ತಿದ್ದಾರೆ. ಸೊ ಇದು ಇಲ್ಲಿ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಸೀಕ್ರೆಟ್ಸ್ ಆಫ್ ಸಕ್ಸಸ್.
Secrets of Success. Sri Bhagavan says, as is your perception, so is your reality.
ಇಲ್ಲಿನ ಟೀಚಿಂಗ್ ಏನಂದ್ರೆ, as is your perception so is your reality ಅಂತ ಹೇಳ್ತಿದ್ದಾರೆ. ನಿನ್ನ ಅಭಿಪ್ರಾಯದ ಮೇಲೆ ಆಧಾರಪಟ್ಟು ವಾಸ್ತವ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇವತ್ತು ಈ ಭೌತಿಕ ವಿಶ್ವವನ್ನು ತಗೊಂಡ್ರೆ ಇದಕ್ಕೆ ಎಷ್ಟೋ ಸಿದ್ಧಾಂತಗಳಿದೆ. ಗ್ರಾವಿಟಿ ಅನ್ನೋದು ಒಂದು ಸಿದ್ಧಾಂತ ಇದೆ. ಅದೇ ರೀತಿಯಲ್ಲಿ ಮಾನಸಿಕ ಮತ್ತು ಆಧ್ಯಾತ್ಮಿಕ ವಿಶ್ವವನ್ನು ತಗೊಂಡ್ರು ಕೂಡ ಇದು ಕೂಡ ಕೆಲವು ಸಿದ್ಧಾಂತದ ಮೇಲೆ ಆಧಾರಪಟ್ಟಿದೆ. ಅದನ್ನ ನಾವು ಸ್ಪಿರಿಚುವಲ್ ಲಾಸ್ ಅಂತ ಹೇಳ್ತೀವಿ, ಅಂದ್ರೆ ಆಧ್ಯಾತ್ಮಿಕ ಸಿದ್ಧಾಂತಗಳು ಅಂತ ಹೇಳ್ತೀವಿ. ಸಪೋಸ್ ಈ ಸಿದ್ಧಾಂತಗಳು ನಮ್ಗೆ ಗೊತ್ತಿಲ್ಲ ಅಂತ ಅನ್ಕೊಳ್ಳಿ, ಆವಾಗ ಏನಾಗತ್ತೆ, ನಮ್ಮ ಜೀವನದಲ್ಲಿ ಎಷ್ಟೋ ರೋಡ್ ಬ್ಲಾಕ್ಸ್ ಅನ್ನ ನಾವು ಫೇಸ್ ಮಾಡ್ಬೇಕಾಗತ್ತೆ. ಅಂತ ಒಂದು ಸಿದ್ಧಾಂತ ಯಾವುದು ಅಂತಂದ್ರೆ, as is your perception so is your reality. ಅಂದ್ರೆ ನಿನ್ನ ಅಭಿಪ್ರಾಯ ಹೇಗಿದೆಯೋ ಹಾಗೆ ನಿನ್ನ ವಾಸ್ತವ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸಪೋಸ್ ಇವತ್ತು ನಿನ್ನ ಅಭಿಪ್ರಾಯ ಈ ಒಂದು ವಿಶ್ವದ ಮೇಲೆ ಹೇಗಿದೆ ಅಂದ್ರೆ ಎಲ್ಲ ಮೆಕ್ಯಾನಿಕಲ್ ಲೈಫು ಅದೇ ರೀತಿನೇ ಇರುತ್ತೆ. ಸಪೋಸ್ ಇವತ್ತು ನಿಮ್ಮ ಅಭಿಪ್ರಾಯ ಏನು, ಈ ಒಂದು ವಿಶ್ವ ಒಂದು ಲಿವಿಂಗ್ ಎಂಟಿಟಿ, ಅದು ಜೀವಂತವಾಗಿದೆ ಅಂತ ಅನ್ಕೊಳ್ಳಿ, ಏನಿರುತ್ತೆ ಹಾಗೇ ನೀವು ನೋಡ್ತೀರಾ, ಎಲ್ಲಿ ನೋಡಿದ್ರೂ ಪಾಸಿಬಿಲಿಟೀಸು, ಎಲ್ಲಿ ನೋಡಿದ್ರೂ ಅವಕಾಶಗಳು ಎಲ್ಲ ಕೂಡ ನಿಮ್ಗೆ ಕಾಣಿಸುತ್ತೆ. ಒಂದರ್ಥ ಮಾಡ್ಕೋಬೇಕು, ಈ ವಿಶ್ವ ನಮಗೆ ಎಲ್ಲ ರೀತಿಯಿಂದ ಅದು ಪ್ರತಿಸ್ಪಂದಿಸ್ತಾ ಇದೆ. ಯಾಕೆಂದ್ರೆ ಈ ವಿಶ್ವ is nothing but ಚೈತನ್ಯ. ನಾವು ಚೈತನ್ಯ, ಬೇರೆಯವರು ಚೈತನ್ಯ, ಇರೋದೆಲ್ಲ ಚೈತನ್ಯನೇ. ಈ ಚೈತನ್ಯ ಏನ್ ಹೇಳ್ತಾ ಇದೆ ನಮ್ಗೆ, ನಿನ್ನ ಅಭಿಪ್ರಾಯ ಏನಿದೆಯೋ ಅದೇ ಪ್ರತ್ಯಕ್ಷ ಆಗತ್ತೆ ಅಂತ ಹೇಳ್ತಿದ್ದಾರೆ. I am that ಅಂತ ಹೇಳ್ತಿದೆ. ಐ ಅಂದ್ರೆ ಯಾರು? ಇಲ್ಲಿ ನಮ್ಮ ಅಭಿಪ್ರಾಯ, ಆ ಚೈತನ್ಯವನ್ನ ಅದು ಸೂಚಿಸ್ತಾ ಇದೆ. ಈ ಒಂದು ಚೈತನ್ಯ ಅನ್ನೋದು ಒಂದು ಸಮುದ್ರದ ಹಾಗೆ, ಈ ಒಂದು ಅಭಿಪ್ರಾಯಗಳು ಒಂದು ಅಲೆಗಳಾಗೆ, ಅದು ರೈಸ್ ಆಗತ್ತೆ ಮತ್ತು ಸೀಸ್ ಆಗತ್ತೆ. ಇವತ್ತು ನಮ್ಮ ಅಭಿಪ್ರಾಯ ಹೇಳುತ್ತೆ, ನಿನಗೆ ಐಶ್ವರ್ಯದ ಚೈತನ್ಯ ಬರಲ್ಲ, ಎಕನಾಮಿಕ್ ಕ್ರೈಸಿಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ವಿಶ್ವ ಏನ್ ಹೇಳುತ್ತೆ, ಸರಿ ಹಾಗೇ ಆಗತ್ತೆ ಅಂತ ಹೇಳುತ್ತೆ. ಸೊ ಇವತ್ತು ನಾವ್ ಅನ್ಬೋದು, ಓಹೋ ಆಚೆ ಕಡೆ ಪ್ರಪಂಚ ತುಂಬಾ ಟೈಮ್ಸು ಕೆಟ್ಟದಾಗಿದೆ, ತುಂಬಾ ಡೇಂಜರ್ ಆಗಿದೆ, ಸೇಫ್ ಆಗಿಲ್ಲ. ಸೊ ಏನಾಗತ್ತೆ, ಆ ರೀತಿಯಾದ ಅಭಿಪ್ರಾಯ ಇತ್ತು ಅಂತಂದ್ರೆ ನಮ್ಮ ಸಿಚುವೇಶನ್ಸ್ ಕೂಡ ಅದೇ ರೀತಿಯಲ್ಲಿ ಇರುತ್ತೆ. ನಮ್ಮ ಪರ್ಸೆಪ್ಷನ್ ಹೇಗಿರುತ್ತೋ ಹಾಗೆ ಪ್ರಪಂಚ ಕೂಡ ಆಗತ್ತೆ. ಏನೇ ಆಗ್ಲಿ ಇದ್ ಚೆನ್ನಾಗಿರ್ತೀನಿ, ನಾನು ಹ್ಯಾಪಿಯಾಗಿರ್ತೀನಿ ಅಂತ ಅಭಿಪ್ರಾಯ ಇತ್ತು ಅಂದ್ರೆ ಇಡೀ ವಿಶ್ವ ಕೂಡ ಚೆನ್ನಾಗಿ ಕೋಆಪರೇಟ್ ಮಾಡುತ್ತೆ. ಸಪೋಸ್ ನಿನಗೆ ಅಭಿಪ್ರಾಯದಲ್ಲಿ ನನಗೆ ಬರೋದಿಲ್ಲ, ಐಶ್ವರ್ಯ ಬರಲ್ಲ ಅಂತ ಅನ್ಕೊಳ್ಳಿ, ಆವಾಗ ಎಲ್ಲ ಸಮಸ್ಯೆಗಳಾಗಿಯೇ ಇರುತ್ತೆ. ಸೊ ಇಲ್ಲಿ ಬಹಿರಂಗದ ಪ್ರಪಂಚದ ಪ್ರಾಬ್ಲಮ್ ಇಲ್ಲ, ಅಂತರಂಗದ ಪ್ರಪಂಚದ ಮೇಲೆ ನಾವು ಫೋಕಸ್ ಮಾಡ್ಬೇಕು, ನಮ್ಮ ಅಭಿಪ್ರಾಯ ಹೇಗಿದೆ ಅಂತ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, life lessons with Shri Bhagavan.
Sri Bhagavan, I keep having conflicts with some people. There are some who I just cannot work with. I just cannot live with some. It's really difficult for me, Bhagavan, how much ever I try. Why is that, Bhagavan?
All love could only begin with love for oneself. You could only do to others what you do unto yourself. Contemplate on it and you would discover that the way you relate to yourself internally is exactly the way you relate to others. If you condemned and criticized yourself for every thought, word or deed of yours, you would certainly do the same to the other also. If you are obsessed and disturbed with your own shortcomings, you would trouble yourself and others as well about their shortcomings too. When you stop warring with yourself and accept yourself as you are, you are in love with yourself. You have made peace within and hence with the world. Love and peace are synonymous. Remember, to love your neighbor, you need to love yourself first.
ಇಲ್ಲಿ ಒಬ್ಬರು ಜಿಜ್ಞಾಸಿ ಕೇಳ್ತಾ ಇದ್ದಾರೆ ಶ್ರೀ ಭಗವಾನರ ಹತ್ರ, ಭಗವಾನ್ ನನಗೆ ತುಂಬಾ ಜನರ ಹತ್ರ ತುಂಬಾ ಘರ್ಷಣೆ ಅನ್ನೋದಿದೆ, ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು ಭಗವಾನ್ ಅಂತ ಕೇಳ್ತಾ ಇದ್ದಾರೆ. ಆಗ ಭಗವಾನ್ ಹೇಳ್ತಿದ್ದಾರೆ ಇಲ್ಲಿ, ನೋಡು, ಪ್ರೀತಿ ಅನ್ನೋದು ಬೇರೆಯವರಲ್ಲಿ ಹುಟ್ಟೋದಲ್ಲ, ಫಸ್ಟ್ ಮೊದಲಿಗೆ ನಮ್ಮ ಮೇಲೆ ನಮಗೆ ಹುಟ್ಟೋದು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅಂತರಂಗದಲ್ಲಿ ನಿಮಗೆ ನೀವು ಹೇಗೆ ಸಂಭಾಷಣೆ ಮಾಡ್ಕೊಳ್ತೀರೋ ಬಹಿರಂಗದಲ್ಲಿ ಕೂಡ ಇತರರ ಜೊತೆಗೆ ಅದೇ ರೀತಿನೇ ಸಂಭಾಷಣೆ ಮಾಡ್ಕೊಳ್ತೀರಾ. ಸಪೋಸ್ ನೀವು ಅಂತರಂಗದಲ್ಲಿ ನಿಮ್ಮನ್ನ ನೀವು ಹೀಯಾಳಿಸ್ಕೊಳ್ಳೋದು, ಕಂಡೆಮ್ ಮಾಡೋದು, ಕ್ರಿಟಿಸೈಸ್ ಮಾಡೋದು ಮಾಡಿದ್ರೆ ಬಹಿರಂಗದಲ್ಲಿ ಕೂಡ ಬೇರೆಯವ್ರ ಜೊತೆ ಕೂಡ ಅದನ್ನೇ ನೀವು ಮಾಡ್ತೀರಾ. ಸಪೋಸ್ ನಿಮ್ಮ ಬಗ್ಗೆನೇ ಯಾವಾಗ್ಲೂ ನೀವು ಆಲೋಚನೆ ಮಾಡ್ತಿದ್ದೀರಾ ಮತ್ತು ಅದರಿಂದ ನಿಮಗೆ ಏನಾದ್ರೂ ಚಿಕ್ಕ ಸಮಸ್ಯೆ ಬಂದ್ರೂ ಕೂಡ ತುಂಬಾ ಡಿಸ್ಟರ್ಬ್ ಆಗ್ಬಿಡ್ತೀರಾ. ಈ ರೀತಿ ಏನಾದ್ರೂ ಆಗ್ತಾ ಇದ್ರೆ ನೀವು ಬಹಿರಂಗದಲ್ಲಿ ಬೇರೆಯವ್ರ ಜೊತೆಗೆ ಕೂಡ ಅದೇ ರೀತಿ ಬಿಹೇವ್ ಮಾಡ್ತೀರಾ. ಯಾವಾಗ ನೀವು ಒಬ್ಬರನ್ನ ನಿಮ್ಮ ಮೇಲೆ ನಿಮಗೆ ಸ್ವೀಕಾರ ಮಾಡ್ಕೊಳ್ತೀರೋ, ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊಳ್ತೀರೋ, ಆವಾಗ್ಲೇ ಪ್ರಶಾಂತತೆ ಅನ್ನೋದು ಬರುತ್ತೆ ನಿಮ್ಮೊಳಗಡೆ, ಬಹಿರಂಗದಲ್ಲಿ ಕೂಡ ಪ್ರಶಾಂತತೆ ಅನ್ನೋದು ಬರುತ್ತೆ. ಸೊ ನೆನಪಿಟ್ಕೊಳ್ಳಿ, ಇವತ್ತು ನೀವು ನಿಮ್ಮ ಬಂಧು ಮಿತ್ರರನ್ನ ಪ್ರೀತಿಸ್ಬೇಕಂದ್ರೆ ಮೊದಲಿಗೆ ನೀವು ನಿಮ್ಮನ್ನ ನೀವು ಪ್ರೀತಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಇನ್ನೊಂದು ಪವಾಡ ನೋಡೋಣ.
उद्धार करो भगवान तुम्हारे शरण पड़े, भव पार करो भगवान तुम्हारी शरण पड़े।
उद्धार करो भगवान तुम्हारे शरण पड़े, भव पार करो भगवान तुम्हारी शरण पड़े।
शरण पड़े शरण पड़े,
शरण पड़े शरण पड़े,
भव पार करो भगवान तुम्हारी शरण पड़े। कैसे तेरा नाम धियाए, कैसे तुम्हारी लगन लगाए।
कैसे तेरा नाम धियाए, कैसे तुम्हारी लगन लगाए।
हृदय जगा दो ज्ञान तुम्हारी शरण पड़े।
भव पार करो भगवान तुम्हारी शरण पड़े।
उद्धार करो भगवान तुम्हारे शरण पड़े।
ಶ್ರೀ ಕಲ್ಕಿಯ ಇಂದಿನ ಪವಾಡ. ನಾನು ಬೈರಿಪುರಂ ಜಿಲ್ಲೆ ವಿಜಯನಗರಂನ ಪಾರ್ವತಿ. ನವಗ್ರಹ ಹೋಮದಲ್ಲಿ ಪಾಲ್ಗೊಂಡ ನಂತರ ನಡೆದ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಅಮೆರಿಕಾದಲ್ಲಿ ಕೆಲಸ ಮಾಡುತ್ತಿದ್ದ ನನ್ನ ಮಗ ಚರಣ್ ತನ್ನ ಕೆಲಸ ಬಿಟ್ಟು ಅವನ ಮದುವೆಗಾಗಿ ಭಾರತಕ್ಕೆ ಬಂದಿದ್ದ. ಹಲವು ಸಂದರ್ಶನಗಳಿಗೆ ಹಾಜರಾಗಿ ಹಲವಾರು ಪರೀಕ್ಷೆಗಳನ್ನು ಬರೆದರೂ ಭಾರತಕ್ಕೆ ಮರಳಿದ ಅವನು ಯಾವ ಕೆಲಸಕ್ಕೂ ಆಯ್ಕೆಯಾಗಿರಲಿಲ್ಲ. ಅವನಿಗೆ ಇದು ದುಃಖದ ವಿಷಯವಾಗಿತ್ತು. ನಾನು ಅನೇಕ ಪೂಜೆಗಳನ್ನು ಮಾಡಿಸಿದರೂ ಅವನ ಆಸೆ ಈಡೇರಿರಲಿಲ್ಲ. ನಾನು ಮಂಗಳಕರವಾದ ನವಗ್ರಹ ಹೋಮದ ಬಗ್ಗೆ ತಿಳಿದುಕೊಂಡೆ. ಅದರಲ್ಲಿ ಭಾಗವಹಿಸಲು ನೋಂದಾಯಿಸಿದೆ. ನಾನು ಪ್ರಾರ್ಥನೆಯನ್ನು ಇಟ್ಟುಕೊಂಡು ಹೋಮದ ಮೊದಲು ಮೂರು ದಿನಗಳ ಪೂಜೆಯಲ್ಲಿ ಭಾಗವಹಿಸಿದೆ. ಪೂಜೆಯ ಅಂತ್ಯದ ವೇಳೆಗೆ ಹೋಮ ಪ್ರಾರಂಭವಾಗುವ ಮೊದಲೇ ಅವನು ಅನಿರೀಕ್ಷಿತ ಸಂಬಳದ ಪ್ಯಾಕೇಜ್ನೊಂದಿಗೆ ಉತ್ತಮ ಉದ್ಯೋಗವನ್ನು ಪಡೆದನು. ಇಂತಹ ಪವಾಡವನ್ನು ನನಗೆ ಅನುಗ್ರಹಿಸಿದ ಶ್ರೀ ಕಲ್ಕಿಯವರಿಗೆ ಧನ್ಯವಾದಗಳು.
ಇಷ್ಟು ಅದ್ಭುತವಾದ ಪವಾಡವನ್ನ ಈಗ ನಾವು ನೋಡಿದ್ವಿ. ಈಗ ನಾವು ಪ್ರಾರ್ಥನೆ ಮಾಡೋಣ. ಈ ಎಲ್ಲಾ ಬೋಧನೆಗಳು ನಮ್ಮ ಜೀವನದಲ್ಲಿ ವಾಸ್ತವವಾಗಬೇಕು, ಅದು ರಿಯಲೈಸೇಷನ್ ರೂಪದಲ್ಲಿ ನಮಗೆ ಆಗ್ಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ಈ ಭಜನೆಯಲ್ಲಿ ಭಾಗವಹಿಸೋಣ.
उद्धार करो भगवान तुम्हारे शरण पड़े, भव पार करो भगवान तुम्हारी शरण पड़े।
उद्धार करो भगवान तुम्हारे शरण पड़े, भव पार करो भगवान तुम्हारी शरण पड़े।
शरण पड़े शरण पड़े,
शरण पड़े शरण पड़े,
भव पार करो भगवान तुम्हारी शरण पड़े। कैसे तेरा नाम धियाए, कैसे तुम्हारी लगन लगाए।
कैसे तेरा नाम धियाए, कैसे तुम्हारी लगन लगाए।
हृदय जगा दो ज्ञान तुम्हारी शरण पड़े।
भव पार करो भगवान तुम्हारी शरण पड़े।
ಇಲ್ಲಿಗೆ ನಾವು ಈ ಸತ್ಸಂಗವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ತೆ.